ಅಂಗಡಿ ಮುಂಗಟ್ಟುಗಳ ಮೇಲೆ ಕನ್ನಡ ನಾಮಫಲಕ ಹಾಕಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ರಾಜ್ಯ ಸರ್ಕಾರದ ಆದೇಶದಂತೆ ಅಂಗಡಿ ಮುಂಗಟ್ಟುಗಳ ಮೇಲೆ ಪ್ರತಿಶತ ಅರವತ್ತರಷ್ಟು ಕನ್ನಡ ನಾಮಫಲಕ ಹಾಕುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. kalburgi ನಗರದಲ್ಲಿಂದು ಕಲ್ಯಾಣ ಕರ್ನಾಟಕ ಸೈನ್ಯದ ವತಿಯಿಂದ ರೈಲ್ವೆ ನಿಲ್ದಾಣದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಲ್ಯಾಣ ಕರ್ನಾಟಕ ಸೈನ್ಯದ ಮಹಿಳಾ ಮೋರ್ಚಾ kalburgi ಉತ್ತರ ವಲಯದ ಅಧ್ಯಕ್ಷರಾದ ಶ್ರೀಮತಿ ಗಂಗಮ್ಮ ರೇವಣಸಿದ್ದ ಗೋರೆಗೋಳ್ ಅವರ ನೇತೃತ್ವದಲ್ಲಿ kalburgi ಮಹಾನಗರ ಪಾಲಿಕೆಯ ಸಾರ್ವಜನಿಕರ ನೀರಿನ ಶೌಚಾಲಯ, ಅಂಗಡಿ ಮುಂಗಟ್ಟುಗಳ ಮೇಲೆ ಕನ್ನಡ ನಾಮಫಲಕ ಹಾಕಿಸುವಂತೆ, ಮುಖ್ಯವಾಗಿ kalburgi ನಗರದ ಪ್ರಮುಖ ಸ್ಥಳಗಳಲ್ಲಿ, ಹೋಟೆಲ್ಗಳಲ್ಲಿ ಶೌಚಾಲಯದ ವ್ಯವಸ್ಥೆ ಮಾಡುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಉತ್ತರ ವಲಯದ ಮಹಿಳಾ ಘಟಕದ ಅಧ್ಯಕ್ಷರಾದ ಗಂಗೂಬಾಯಿ ರೇವಣ್ಣಸಿದ್ದ ಗೋರೆಗೋಳ್, ಸಂಸ್ಥಾಪಕ ಅಧ್ಯಕ್ಷರಾದ ದತ್ತು ಹಯಾಳ್ಕರ, ಕಲ್ಯಾಣ ಕರ್ನಾಟಕ ಮಹಿಳಾ ಅಧ್ಯಕ್ಷರಾದ ರೇಣುಕಾ, ಶ್ರೀಮತಿ ಬಿ ಗೋರಂಪಳ್ಳಿ, ಶ್ರೀದೇವಿ, ನೀಲಮ್ಮ, ವೆಂಕಟೇಶ್, ಬಸವರಾಜ್ ಸೇರಿದಂತೆ ಕರ್ನಾಟಕ ಸೈನ್ಯದ ಇನ್ನುಳಿದ ಸದಸ್ಯರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕಲ್ಯಾಣ ಕರ್ನಾಟಕ ಮಹಿಳಾ ಅಧ್ಯಕ್ಷ ಶ್ರೀಮತಿ ಗೋರಂಪಳ್ಳಿಕರ್ ಅವರು kalburgi ಮಹಾನಗರ ಪಾಲಿಕೆಯಲ್ಲಿ ಶೌಚಾಲಯ, ಈ ಶೌಚಾಲಯಗಳು ಹಾಗೂ ಶೌಚಾಲಯಗಳು ಐವತ್ತೈದು ವಾರ್ಡ್ಗಳಲ್ಲಿ ಶೌಚಾಲಯಗಳು ಕೆಟ್ಟು ಹೋಗಿವೆ. ಮಹಾನಗರ ಪಾಲಿಕೆಯವರ ಗಮನಕ್ಕೆ ತಂದು ಎಲ್ಲಾ ಶೌಚಾಲಯಗಳನ್ನು ಸರಿಪಡಿಸಬೇಕು. ಆ ಅಂಗಡಿಗಳಲ್ಲಿಯೂ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಹಾಕಬೇಕೆಂದು ನಾವು ಕೇಳಿಕೊಳ್ಳುತ್ತೇವೆ.
ಕಲ್ಯಾಣ ಕರ್ನಾಟಕ ಸೈನ್ಯ ವತಿಯಿಂದ ಇವತ್ತು ಸುಮಾರು ಒಂದು ತಿಂಗಳ ಹಿಂದುಗಡೆ ನಾವು ಜಿಲ್ಲಾಧಿಕಾರಿಗೆ ಕಚೇರಿಗೆ ಹೋಗಿ ಜಿಲ್ಲಾಧಿಕಾರಿ ನವೆಂಬರ್ ಅಲ್ಲಿ ಕೂಡ ನಾವು ಇವತ್ತು ಕನ್ನಡ ನಾಮ ಫಲಕಗಾಗಿ ಹಾಗೂ ಎಲ್ಲ ಹೋಟೆಲ್ಗಳಲ್ಲಿ ಬೇರೆ ಬೇರೆ ಹೋಟೆಲಲ್ಲಿ ಕೂಡ ಇವತ್ತು ಒಂದು ಶೌಚಾಲಯ ಕೂಡ ಎಲ್ಲಿ ಇಲ್ಲ. ನಾವು ನೋಡ್ತಾ ಇದೀವಿ, kalburgi ಜಿಲ್ಲೆದಲ್ಲೇ ಇಲ್ಲ. ಹಾಗೂ ನಮ್ಮ kalburgi ನಗರದ ಐವತ್ತೈದು ವಾರ್ಡಲ್ಲಿ ಇರೋಂತ ಎಲ್ಲಾ ಶೌಚಾಲಯಗಳು ಅಡಿಗೆತ್ತು ಹೋಗಿದ್ದಾವೆ. ಪೂರ ನೀರಿಲ್ಲ, ಲೈಟ್ ಇಲ್ಲ, ಡ್ರೈನೇಜ್ ಕನೆಕ್ಷನ್ ಇಲ್ಲ. ಈ ತರ ಏರಿಯಾ ಏರಿಯಾದಲ್ಲಿ ಕೂಡ ಕಷ್ಟ ಇದೆ. ಅದು ಅಲ್ಲದೆ ನಮ್ಮ ತಿಮ್ಮಪುರಿಯಲ್ಲಿ ಎದುರುಗಡೆ ಇರುವಂತ ನಮ್ಮ ಡಿ ಸಿ ಕಚೇರಿ ಎದುರುಗಡೆ ಕೂಡ ಇವತ್ತು ಎಷ್ಟೋ ದಿವಸದಿಂದ ಶೌಚಾಲಯ ಬಂದಾಗಿದೆ. ಇದೇ ರೀತಿಯಾಗಿ ನಮ್ಮ ಸ್ಟೇಷನ್ ಬಜಾರ್ ಇರುವಂತ ಈ ಟಾಯ್ಲೆಟ್ ಅಂತ ಇಲ್ಲಿಗೆ ಸುಮಾರು ವರ್ಷ ಆಯ್ತು, ಅದು ಕೂಡ ಬಂದಿದೆ. ಆ ಟಾಯ್ಲೆಟ್, ಈ ಟಾಯ್ಲೆಟ್ಗಳು ಸ್ಟೇಷನ್ ಬಜಾರ್ ಆಗಿರ್ಬೋದು, ನಮ್ಮ ಮೋಲರ್ಸ್ ಬಳಿ ಎರಡಿದೆ, ಮತ್ತೆ ನಮ್ಮ ನಾಯಕರಲ್ಲಿ ಇದೆ, ಹಾಗೂ ನಮ್ಮ ಮಾರ್ಕೆಟ್ ಇದೆ. ಇವೆಲ್ಲ ನೋಡಕ್ಕೋಸ್ಕರ ಮಾತ್ರ ಇಟ್ಟಿದ್ದಾರೆ, ಪೂರ್ತಿ ಅಡಗತಿ ಬಂದೋಗಿದೆ. ಈ ತರ ನಾವು ಹೋರಾಟ ಮಾಡಿ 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 ಡಿ ಸಿ ಕಡೆ ತಿಳಿಸಿದೀವಿ, ಇನ್ನ ಕೂಡ ಕ್ರಮ ಕೈ ತಗೊಂಡಿಲ್ಲ ಇವರು. ಬಸ್ ಸ್ಟ್ಯಾಂಡ್ ಹತ್ರ ಹೋದ್ರೆ ಬಸ್ ಸ್ಟ್ಯಾಂಡ್ ಇಂದ ಸುಮಾರು ನಮ್ಮ ಅಲ್ಲೊಂದು ಕ್ರಾಸ್ ತಕ ಎಲ್ಲಾ ಉರ್ದು ಬೋರ್ಡು, ಇಂಗ್ಲಿಷ್ ಬೋರ್ಡು, ನಮ್ಮ ಬಸ್ ಸ್ಟ್ಯಾಂಡ್ ಕೂಡ ಇವತ್ತು ಕನ್ನಡ ಬೋರ್ಡ್ ಕೂಡ ಇಲ್ಲ. ನಮ್ಮ ಡಿ ಡಿ ಸಿ ಅವರಿಗೆ ಇದೇ ರೀತಿ ನಾನು ಬಹಳ ಸತಿ ಮನವಿ ಕೂಡ ಕೊಟ್ಟಿದ್ದೀನಿ, ಪ್ರೆಸ್ ಮೀಟ್ ಮಾಡಿಕೊಟ್ಟಿದ್ದೀನಿ. ಮೊನ್ನೆ ನಮ್ಮ ಕರ್ನಾಟಕ ಕೂಡ ಆದೇಶ ಮಾಡಿದೆ, ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕ ಇರಬೇಕಂತ ಆದೇಶ ಮಾಡಿದ್ರೆ ಕೂಡ ಜನಗಳು ಗಮನಕ್ಕೆ ಬರದೆ ನಮ್ಮ ಕನ್ನಡಕ್ಕೆ ಅವಮಾನ ಮಾಡ್ತಿದ್ದಾರೆ. ಜನರಿಗೆ ಬಹಳಷ್ಟು ಶೌಚಾಲಯಗಳು ತೊಂದರೆ ಆಗ್ತಿದೆ. ನಗರದಲ್ಲಿ ಒಂದೊಂದು ಮಾರ್ಕೆಟ್ ಅಲ್ಲಿ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಅಲ್ಲಿ ಶೌಚಾಲಯ ಬಳಕೆ ನಮ್ಮ ಮಹಿಳೆಯರು ಶುಗರ್ ಪೇಷಂಟ್, ಹ್ಯಾಂಡಿಕ್ಯಾಪ್ ಇದ್ದವರು ಪ್ರಯಾಣ ಮಾಡಿ ಬಂದಿರ್ತಾರೆ. ಈ ಹೋಟೆಲ್ದವರು ಬಿಸ್ನೆಸ್ ಮಾತ್ರ ಮಾಡ್ತಿದ್ದಾರೆ. ಒಂದು ಟೇಬಲ್ ತೆಗೆದು ಒಂದು ಟೇಬಲ್ ಹಾಕಿ ಕೆಲಸ ಮಾಡ್ತಾರೆ ಹೊರತು ಹ್ಯಾಂಡಿಕ್ಯಾಪ್ ಅವರಿಗೆ ಇವರಿಗೆ ಆ ಹೋಟೆಲ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಕೂಡ ಒಂದು ಆ ಹೋಟೆಲ್ ಅಲ್ಲಿ ಶೌಚಾಲಯ ಇಲ್ಲ. ನಾವು ಎಲ್ಲ ಕಡೆ ಸರ್ಚ್ ಮಾಡಿ ನೋಡಿ ಕೂಡ ಒಂದು ಲಿಸ್ಟ್ ಮಾಡಿ ಕೂಡ ನಾವು ಮಹಾನಗರ ಪಾಲಿಕೆದವರಿಗೆ ಕಮಿಷನರ್ ಕೂಡ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿ ಕೊಟ್ಟಿದ್ದೀವಿ. ಇವರು ಬೇಕಾದ್ರೆ ಒಳ್ಳೆ ಒಳ್ಳೆ ಕೆಲಸ ಯಾವಾದ್ರೂ ಬಜೆಟ್ ಇದ್ರೆ ಹೇಳಿ ಸೈನ್ ಮಾಡ್ತಾರೆ. ಬಟ್ ಈ ತರ ಜನರಿಗೆ ತೊಂದರೆ ಆಗೋದು ಅವ್ರಿಗೆ ಗಮನಕ್ಕೆ ಬರಲ್ಲ. ನಾ ಜಿಲ್ಲಾಧಿಕಾರಿ ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿಗೆ ಐದು ಸತಿ ಅಂತ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀನಿ. ಬರೋ ದಿನದಲ್ಲಿ ನೀವು ಇದೇ ಒಂದು ಹೋಟೆಲ್ ಮಾಲೀಕರಿಗೆ, ಸಂಘದವರಿಗೆ ಸಭೆ ಕರೆದು ನೀವು ಅವರಿಗೆ ಕನ್ನಡ ಪ್ರಕಾರ ಕಡ್ಡಾಯ ಇರಬೇಕಂತ ನೀವು ಸೂಚನೆ ಮಾಡಬೇಕು. ನಿಮ್ಮ ಮಹಾನಗರ ಪಾಲಿಕೆದಲ್ಲಿ ನೀವು ಕೊಡೋ ಪ್ರಮಾಣದಲ್ಲಿ ಅದರಲ್ಲಿ ಕೂಡ ಬರ್ದಿದ್ರಿ, ನೀವು ಕಡ್ಡಾಯವಾಗಿ ನಮ್ಮ ಫಲಕ ಬರ್ದಿದ್ರಿ, ಅದು ಯಾರು ಅದು ಪಾಲನೆ ಮಾಡ್ತಾ ಇಲ್ಲ. ನಿಮ್ಮ ಅಧಿಕಾರಿಗಳು ಕೂಡ ಕೊಡುವಾಗ ಅವರಿಗೂ ನಾಲೆಜ್ ಇಲ್ಲ, ನಾಲಾಯಕರು ಅವರು. ಏನು ಕೊಡಬೇಕಾದ್ರೆ ಮೊದಲು ಹೇಳ್ಬೇಕು ಹೋಟ್ಲ್ ಅಂಗಡಿಗಳಿಗೆ, ನಿಮಗೆ ನಾಮ ಫಲಕ ಇದೆಯೋ ಇಲ್ಲೋ, ಹೋಟೆಲ್ಗಳಲ್ಲಿ ಶೌಚಾಲಯ ಇದೆಯೋ ಇಲ್ಲ ಅಂತ ಅದು ಮೊದಲು ನೀವು ತಿಳ್ಕೋಬೇಕು. ನೀವು ಎಲ್ಲಾದ್ರೂ ಬಂದು ಸಾವಿರ ರೂಪಾಯಿಗೆ ಐದ್ನೂರು ರೂಪಾಯಿಗೆ ಬಂದು ನೀವು ಬರವಣೆ ಕೊಡ್ತಾ ಇದ್ರಿ, ಇದು ಈ ತರ ಮುಂದೆ ನಡೆಯಕ್ ಬರಂಗಿಲ್ಲ. ನಾವು ಇದೇ ರೀತಿ ಮಾಡಿದ್ರೆ ನಾವು ದೊಡ್ಡ ಬಂದು kalburgi ಬಂದ್ ಮಾಡಂತ ಕಾರ್ಯಕ್ರಮ ಮಾಡ್ತೀವಿ. ಸತ್ಯಾಗ್ರಹ ಕುಂದ್ರಂತ ತಯಾರಿದ್ದೀವಿ ನಾವು.
ನಮಸ್ಕಾರ, ನನ್ನ ಹೆಸರು ಗಂಗಮ್ಮ ರೇವಣಸಿದ್ದ. ಕೆಲವೊಂದು ಹೋಟೆಲ್ಗಳಲ್ಲಿ ಒಟ್ಟ ಶೌಚಾಲಯನೇ ಇಲ್ಲ. ಅವ್ರು ರೊಕ್ಕ ತೋತಾರ, ನಾಷ್ಟಾ ಮಾಡ್ತಾರ. ನಾವ್ ಎಲ್ಲಿಗೆ ಹೋಗ್ಬೇಕು? ಬಂದವ್ರು ವಯರಿಗೆ ಶುಗರ್ ಅದ, ಬಿ ಪಿ ಅದ. ಕೆಲವೊಂದ್ ಹೆಣ್ಮಕ್ಳಿಗೆ ಇದ್ರಲಿಂತ ಕಿಡ್ನಿ ಸಮಸ್ಯೆ ಬಹಳಷ್ಟು ಅಲತ್ತದ. ಅದ್ರ ಸಲುವಾಗಿ ಎಲ್ಲೇ ಹೋಟೆಲ್ ಪರ್ಮಿಷನ್ ಕೊಟ್ಟಿರಲ್ಲ, ಅದ್ರ ಸಲುವಾಗಿ ಬೇಕು. ಅದಕ್ಕಾಗಿ ಕಡ್ಡಾಯವಾಗಿ ಅಲ್ಲಿ ಶೌಚಾಲಯ ಇರ್ಲೇಬೇಕು ಯಾವುದೇ ಹೋಟೆಲ್ಕಾಗಿ. ಅದೇ ಇಷ್ಟು ಕೇಳ್ಕೊತೀನಿ ನಾನು.